ನೀವೆಲ್ಲಿದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಯಾವೆಲ್ಲ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತೀರಾ, ಯಾವ ವೆಬ್ಸೈಟ್ ಯೂಸ್ ಮಾಡ್ತೀರಾ, ಎಲ್ಲ ಕೂಡ ಗೊತ್ತಾಗುತ್ತೆ. ಬಟ್ ನಾನು ಹೇಳುವಂತ ಒಂದು setting ಅನ್ನ ಆಫ್ ಮಾಡ್ಕೊಂಡ್ರೆ ಯಾವ್ದು ಗೊತ್ತಾಗಲ್ಲ. ಯಾವ setting ಅದು? ಬನ್ನಿ ನೋಡ್ಕೊಂಡ್ ಬರೋಣ.
ಮೊಬೈಲಲ್ಲಿ setting ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಗೂಗಲ್ ಅಂತ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಮ್ಯಾನೇಜ್ your Google account ಅಂತ ಓಪನ್ ಆಗುತ್ತೆ. ಸ್ವಲ್ಪ ಸ್ಲೋ ಆಗಿದೆ ನನ್ನ ನೆಟ್ವರ್ಕ್, ಸಾರಿ. ಆ್ಯಂಡ್ ಈಗ ಇಲ್ಲಿ ಮ್ಯಾನೇಜ್ your Google ಅಕೌಂಟ್ಗೆ ಕ್ಲಿಕ್ ಮಾಡಿಕೊಂಡು ಡಾಟಾ ಆ್ಯಂಡ್ ಪ್ರೈವಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಥರ್ಡ್ ಆಪ್ಷನ್. ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದರೆ ನಿಮಗೆ ಮೂರು ಆಪ್ಷನ್ ಕಾಣುತ್ತೆ. Web and app activity, locations history ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋಗಿ ಇದು ಟರ್ನ್ ಆಫ್ ಮಾಡ್ಕೋಬೇಕು. ಇದು ಆನ್ ಆಗಿರುತ್ತೆ, ಇದನ್ನು ಟರ್ನ್ ಆಫ್ ಮಾಡ್ಕೊಳ್ಳಿ. ಇನ್ನು ವೆಬ್ ಆ್ಯಂಡ್ ಆ್ಯಕ್ಟಿವಿಟೀಸ್ಗೂ ಕೂಡ ಹೋಗ್ಬಿಟ್ಟು ಅಲ್ಲಿ ಕೂಡ ಆಫ್ ಮಾಡಿಕೊಂಡ್ರೆ ಈಗ ನಿಮಗೆ ಯಾವ ಅಪ್ಲಿಕೇಶನ್ಸ್ ಕೂಡ ಟ್ರ್ಯಾಕ್ ಆಗಲ್ಲ, ಓಕೆನಾ? ಸೊ ಈ ಸೆಟ್ಟಿಂಗನ್ನು ಆಫ್ ಮಾಡ್ಕೋಬೋದು.
ಬಟ್ ಸೇಫ್ಟಿ ಪರ್ಪಸ್ ಅಲ್ಲಿ ಥಿಂಕ್ ಮಾಡಿದ್ರೆ ಇದು ಆನ್ ಆಗಿರೋದೇ ಬೆಟರ್. ನಿಮ್ ಇಷ್ಟಪ್ಪ, ಹೇಗ್ ಬೇಕಾದ್ರೂ ಹಾಗೆ ಮಾಡ್ಕೊಳ್ಳಿ. ಇದೇ ತರ ಯೂಸ್ಫುಲ್ ವಿಡಿಯೋಸ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ. Thank you.